ತೆರೆ ಮೇಲೆ ನಟಿಸುವ ನಟಿಯರ ಬದುಕಿನಲ್ಲಿ ಸಹ ಏಳು ಬೀಳುಗಳು ಇರ್ತವೆ. ಒಂದು ಪಾತ್ರಧಾರಿ ಸ್ವಲ್ಪ ದಿನಗಳ ಕಾಲ ತೆರೆಯ ಮೇಲೆ ಕಾಣಿಸ್ಕೊಂಡಿಲ್ಲ ಅಂದ್ರೆ ಏನಾಯ್ತು ಅಂತ ಯೋಚಿಸೋದು ಸಹಜ. ಜೀ ಕನ್ನಡ ವಾಹಿನಿಯ ಉತ್ತಮ ಸೀರಿಯಲ್ನಲ್ಲಿ ಪುಟ್ಟಕ್ಕನ ಮಕ್ಕಳು ಸಹ ಒಂದು. ಪ್ರತಿ ಪಾತ್ರವನ್ನ ಸುಂದರವಾಗಿ ನಿರ್ದೇಶಕ ಆರೂರು ಜಗದೀಶ್ ಅವರು ತೆರೆ ಮೇಲೆ ತರ್ತಾ ಇದ್ದಾರೆ. ಪ್ರತಿ ಪಾತ್ರವೂ ಸುಂದರವಾಗಿ ಮೂಡಿಬಂದಿದೆ. ಪುಟ್ಟಕ್ಕನ ಮೊದಲ ಮಗಳು ಸಹನಾ ಅತ್ತೆ ಪಾತ್ರದಲ್ಲಿ ನಟಿಸುವ Akshatha Mayasandra ಅವರು ಇತ್ತೀಚೆಗೆ ಸೀರಿಯಲ್ನಲ್ಲಿ ಕಾಣಿಸ್ಕೊಂಡಿಲ್ಲ. ಯಾಕೆ ಬರ್ತಾ ಇಲ್ಲ, ಸೀರಿಯಲ್ನಿಂದ ಹೊರಗೆ ಬಂದಿದ್ದಾರಾ ಅಂದ್ಕೊಂಡ್ರೆ ಅದು ಸುಳ್ಳು. ಒಮ್ಮೆಲೆ ಇವರ ಜೀವನದಲ್ಲಿ ನಡೆದ ಎರಡು ಘಟನೆಗಳು ಇವರಿಗೆ ತುಂಬಾ ಘಾಸಿ ಉಂಟು ಮಾಡಿದೆ. ಅಕ್ಷತಾ ಅವರ ತಂದೆ ಹಾಗೂ ತಾಯಿ ಇಬ್ಬರು ಸಹ ಒಂದೇ ವಾರದಲ್ಲಿ ತೀರ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಇವರು ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ತಾಯಿ ತೀರಿಕೊಂಡ ಒಂದೇ ವಾರದಲ್ಲಿ ತಂದೆಯನ್ನ ಕಳ್ಕೊಂಡ್ರು. ದಿನಾಂಕ ಸೆಪ್ಟೆಂಬರ್ ಏಳರಂದು ಗಣೇಶ ಚತುರ್ಥಿ ಹಬ್ಬ. ಗಣೇಶ ಚತುರ್ಥಿಯ ಪೂಜೆ ಮುಗಿಸಿ ತಾಯಿ ತೀರ್ಕೊಂಡ್ರು. ಇದಾದ ಕೇವಲ ಎಂಟು ದಿನಕ್ಕೆ ಸೆಪ್ಟೆಂಬರ್ ಹದಿನೈದರಂದು ಇವರ ತಂದೆಗೆ ಡಯಾಬಿಟಿಸ್ ಹೆಚ್ಚಾಗಿ ಆಸ್ಪತ್ರೆಗೆ ಸೇರಿಸಿದ್ರು. ಚಿಕಿತ್ಸೆ ಫಲಕಾರಿಯಾಗದೆಯೇ ಇವರು ಸಹ ಮರಣ ಹೊಂದಿದ್ರು. ತಂದೆ ತಾಯಿಯ ಮರಣದಲ್ಲಿ ದುಃಖವನ್ನ ತಡೆದುಕೊಂಡು ಇಬ್ಬರ ಕಣ್ಣುಗಳನ್ನ ದಾನ ಮಾಡುವ ಮೂಲಕ ತಂದೆ ತಾಯಿ ಇಬ್ಬರ ದೇಹದ ಅಂಗ ಎಲ್ಲೋ ಜೀವಂತವಾಗಿರೋದು ಅಂತ ನೇತ್ರದಾನ ಮಾಡಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ನಟಿ ಅಕ್ಷತಾ ಅವರು ತಾನೇ ತಾಯಿಯ ಸಾವಿನ ಬಗ್ಗೆ ಬೇಸರದಿಂದ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಈ ಘಟನೆಯ ಬಗ್ಗೆ ಅಕ್ಷತಾ ಅವರ ಪತಿ ರಾಧಾಕೃಷ್ಣ ಪೋಸ್ಟ್ನಲ್ಲಿ ಬದುಕು ವಿಸ್ಮಯಗಳ ಹುತ್ತ, ಯಾವಾಗ ಏನು ಎಲ್ಲಿಂದ ಹೆಡೆ ಎತ್ತುವುದು ಎಂಬುದು ಅನೂಹ್ಯ. ವಿನಾಯಕ ಚೌತಿಗೆ ಪೂಜೆ ಮುಗಿಸಿ ಬದುಕು ಸಾಕೆನಿಸಿ ಮುನ್ನಡೆದ್ರು ಅಕ್ಷತಾಳ ತಾಯಿ. ಒಂದಿಷ್ಟಾದ್ರೂ ಅಮ್ಮ ಉಳಿದಿರ್ಲೆಂಬ ಸ್ವಾರ್ಥಕ್ಕೆ ಮಗಳು ಮುಂದಾಗಿ ಅಮ್ಮನ ನೇತ್ರದಾನ ಮಾಡಿಸಿದ್ಲು. ಅವರ ವಿಯೋಗಕ್ಕೆ ಕಣ್ಣೀರು ಸುರಿಸಿ ಅವರ ದೇಹವನ್ನ ದಹಿಸಿ ಎದೆಯ ಉರಿಯಾರುವ ಮುನ್ನವೇ ಸಂಗಮಕ್ಕೆ ನಡೆದು ಅಸ್ಥಿಯನ್ನ ನೀರು ಒಡಲಿಗೆ ಹಾಕಿ ಬಂದಿದ್ದಷ್ಟೇ. ಎಲ್ಲರ ಎದೆಯಲ್ಲೂ ಮಡುಗಟ್ಟಿದ ನೋವು, ಅಕ್ಷತಾಗೆ ಅನಪೇಕ್ಷಿತ ಸಂಕಟ. ತಂದೆಯೇ ಪತ್ನಿಯ ಉತ್ತರ ಕ್ರಿಯೆ ಮಾಡ ಹೊರಟರು. ಅವರ ದೇಹ ದಣಿದಿತ್ತು, ಪ್ರಾಯಶಃ ಮನಸ್ಸು ಬಸವಳಿದಿತ್ತು. ಬಾಳ ಗೆಳತಿ ದೇವರೆಡೆಗೆ ನಡೆದು ಹೋದುದನ್ನ ಅವರಿಗೆ ಸಹಿಸಲಾಗ್ಲಿಲ್ಲ. ಅದನ್ನ ಸಹ ಸಿಹಿಯಾಗಿಯೇ ಸಹಿಸಲು ಯತ್ನಿಸಿದ್ರೋ ಏನೋ, ಇವರಿಗೆ ಡಯಾಬಿಟಿಸ್ ಮಿತಿ ಮೀರಿ ಹೋಯಿತು. ದೇಹ ಮನಸ್ಸು ಹದ ತಪ್ಪಿದಾಗ ಆರೋಗ್ಯ ನಿರ್ವಹಣೆಗೆ ಅವರು ಬದುಕಿನಲ್ಲಿ ಮೊದಲ ಬಾರಿಗೆ ಒಂದು ಆಸ್ಪತ್ರೆ ವಾಸ ಅನುಭವಿಸಿದ್ರು. ಇದರ ಮಧ್ಯೆ ತಾಯಿಯ ಊರ್ಧ್ವ ಗಮನದ ಪಯಣಕ್ಕೆ ಕ್ರಿಯಾದಿಗಳು, ಇತ್ತ ತಂದೆಯವರ ಆರೋಗ್ಯಕ್ಕೆ ಆಸ್ಪತ್ರೆಯ ಕಾರಿಡಾರ್ಗಳ ಕಾಯುವ ಒತ್ತಡ ಬಹಳ ಸಂಕಟವಾಯಿತು ನನ್ನ ಬಾಳ ಗೆಳತಿಗೆ. ತಾಯಿಯ ಸಾವಿನ ನೋವಿನ ಕಣ್ಣೀರು ಇನ್ನೂ ಸಹ ಬತ್ತಿರಲಿಲ್ಲ. ಅಷ್ಟರ ಒಳಗಾಗಿಯೇ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ತಂದೆಯ ಆರೋಗ್ಯ ಸುಧಾರಣೆಗೆ ದೇವರನ್ನ ಬೇಡುತ್ತಾ ಕಣ್ಣೀರು ಹರಿಸುವ ಪ್ರಸಂಗ. ಯಾವ ಕಂಪನಿ ನೋವಿನದೋ ಯಾವ ಕಂಪನಿ ಪ್ರಾರ್ಥನೆಯದ್ದೋ ಎಂಬ ಗೊಂದಲ ಗೂಡಿನ ಅಶ್ರುಧಾರೆ, ಸಾವಿನದೋ ನೋವಿನದೋ ಎಂಬ ಗೊಂದಲ ಪರಿಹರಿಸಲೆಂಬಂತೆ ನೋವಿನ ಕಣ್ಣೀರನ್ನು ಸಾವಿನ ಕಣ್ಣೀರೇ ಆಗಿಸದನೇನೋ ಆ ಜಗದೊಡೆಯ. ಸಾವಿಗಾಗಿ ಅಳುವುದು ಸಹ ಕ್ಲಿಶೆ ಎನಿಸುವ ವಿಚಿತ್ರ ಸಂದರ್ಭ ಇದು ಎಂದು ಪೋಸ್ಟ್ನಲ್ಲಿ ಭಾವಪೂರ್ಣ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಅಕ್ಷತಾ ಅವರು ಈಗಾಗಲೇ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇವರು ರಂಗಭೂಮಿ ಕಲಾವಿದೆಯೂ ಹೌದು. ಕೆಲವು ಪತ್ರಿಕೆಗಳಲ್ಲಿ ಇವರು ಬರೆದ ಲೇಖನಗಳು ಸಹ ಪ್ರಕಟ ಆಗಿದೆ. ಸುಂದರ ಜೀವನದ ಮಧ್ಯೆ ಇಂತಹ ಕಹಿ ಘಟನೆಗಳು ನಡೆದಾಗ ವೈಯಕ್ತಿಕ ಹಾಗೂ ವೃತ್ತಿ ಜೀವನದಲ್ಲಿ ಕೆಲವು ಬದಲಾವಣೆಗಳು ಸಹಜವಾಗ್ತದೆ. ಉಳಿದ ವೃತ್ತಿಗಿಂತ ನಟನ ಬದುಕು ಬಹಳ ಇಷ್ಟ. ಅಕ್ಷತಾ ಅವರಿಗೆ ಈ ದುಃಖವನ್ನು ಭರಿಸುವ ಶಕ್ತಿ ನೀಡಲಿ ಅಂತ ನಾವು ನೀವು ಕೇಳ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.